ನಮಸ್ತೆ ಸ್ಥುಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೆ ಶಿವಸುತಾಯ ಶ್ರೀ ವರದಮೂರ್ತಯೇ ನಮೋ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪರತಿ ಏಕದೈವ ಯಜಮಾನಾಯುಸ್ತೇಜೋ ದದಾತಿ. ಸಮಸ್ತ ಪರಿವಾರ ದೇವತಾಭ್ಯೋ ನಮೋ ನಮಃ. ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ಸಮಸ್ತ ಅಪರಾಧ ಕ್ಷಮಾಪಣಾರ್ಥಂ ಮಂಗಳ ನೀರಾಜನಂ ಸಂದರ್ಶಯಾಮಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳ ನೀರಾಜನಂ ಸಂದರ್ಶಯಾಮಿ. ರಕ್ಷ ರಕ್ಷಾನ್ ಧಾರಯಾಮಿ. ನಮಸ್ಕಾರ.
ಅದೇ ಲವ್ ಪ್ರಥಮ.
ಇಂದಿರಾರಮಣ ಗೋವಿಂದ.
ಏ, ಅದೇ ಲವ್.
ಜೈ ಇಂದಿರಾರಮಣ ಗೋವಿಂದ ಗೋವಿಂದ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಸೀತಾರಾಮಚಂದ್ರ ಸ್ವಾಮಿ ಮೇ ಪಾದಪದ್ಮಮಲಗೆ ಗೋವಿಂದ ಗೋವಿಂದ ಗೋವಿಂದ. ಹಂತವರಿಗೆ ಅಕ್ಷಯವಾಗಲಿ ಗೋವಿಂದ ಗೋವಿಂದ. ಹರ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ್.
ಆಮೇಲೆ ಮಾಧ್ಯಮದವ್ರು ಒಂದು ತಿಳ್ಕೊಬೇಕು, ಹೀರೋಯಿನ್ ಮಂಗಳಾರತಿಗೆ ದುಡ್ಡು ಹಾಕಿಲ್ಲ ಅಂದ್ಬಿಟ್ಟು ಕಡಿಮೆ ಪೇಮೆಂಟ್ ಕೊಟ್ಟರೆ ಅಂತ ದುಡ್ಡು ಕೊಟ್ಟಿಲ್ಲ ಅಂತ ಅನ್ಕೋಬೇಡಿ. ನಾವು ಕೊಡೋದು ನಮ್ಮ ಕೆಲಸ ಬೇಕು ಮಾಡಿದೀವಿ ನಾವು.
ಅಲ್ಲ, ಪ್ರಥಮ್ ಕೊಡ್ಲಿಲ್ವಲ್ಲ ಯಾಕೆ?
ಸುಮ್ಮನೆ ಹೇಳಿದ್ದು.
ಬರೀ ಹಾರ್ತಿನ ತಗೋಬಾರ್ದು, ಕಾಂಚನಂ ಕರ್ಮ ವಿಮೋಚನಂ ಅಂತ ವಿಚಾರ ಹೇಳೋದು.
ಅವ್ರು ತುಂಬಾ ಇಂಟೆಲಿಜೆಂಟ್.
ಸುವರ್ಣ ಕೊಟ್ಟಿದ ಕಾಣಿಕೆ 500 ತಗೊಂಡೋಗಲ್ಲ, ನಿಮ್ಮ ಹೆಸರಲ್ಲಿ ದೇವರಿಗೆ ಅರ್ಪಣೆ ಮಾಡಿ ಸುವರ್ಣ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿದ್ರೆ, ರಾಜ ಮಹಾರಾಜರ ಕಾಲದಲ್ಲಿ ಸುವರ್ಣ ಪುಷ್ಪ ಅಂದ್ರೆ ಬಂಗಾರದ ನಾಣ್ಯಗಳನ್ನ ಅರ್ಪಣೆ ಮಾಡ್ತಾ ಇದ್ರಂತೆ. ಅದಕ್ಕೆ ಬದಲಾಗಿ ಇವತ್ತಿನ ಕಾಲದಲ್ಲಿ ಇದೇ ಸುವರ್ಣ ಪುಷ್ಪ ಅಂತ ಹೇಳಿ ಅದನ್ನ ಸಮರ್ಪಣೆ ಮಾಡೋದು. ಹೇಳಿ, ಸಮಸ್ತ ಪರಿವಾರ ದೇವತಾ ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ.
ಸಮರ್ಪಯಾಮಿ.
ಸರ್ವೋಪಚಾರ ಸಮಸ್ತ ರಾಜೋಪಚಾರ.
ಸರ್ವೋಪಚಾರ ಸಮಸ್ತ